ಮಗು, ನೀನು ಮಲಗುವ ಮುನ್ನ ಎಲ್ಲರನ್ನ ಕ್ಷಮಿಸಿಬಿಡು. ನೀನು ಏಳುವ ಮೊದಲೇ ನಾನು ನಿನ್ನನ್ನು ಕ್ಷಮಿಸಿಬಿಡುತ್ತೇನೆ. ಜನರ ಜೊತೆ ಮಾತನಾಡಲು ನಿನಗೆ ಮಾಧ್ಯಮದ ಅವಶ್ಯಕತೆ ಇದೆ, ಆದರೆ ನನ್ನ ಜೊತೆ ಮಾತನಾಡಲು ಮೌನದ ಅವಶ್ಯಕತೆ ಇದೆ ಕಂದ. ನೀನು ದೂರವಾಣಿಯಲ್ಲಿ ಮಾತನಾಡಲು ಹಣ ಕೊಡಬೇಕಾಗುತ್ತದೆ, ನನ್ನ ಜೊತೆ ಮಾತನಾಡಲು ನಿನ್ನ ಹೃದಯವನ್ನು ನೀಡಬೇಕಾಗುತ್ತದೆ. ಮೋಹದ ಮಾಯೆಯಲ್ಲಿ ಬಿದ್ದರೆ ಕಳೆದು ಹೋಗುತ್ತೀಯ, ಆದರೆ ನನ್ನೊಂದಿಗೆ ಬೆಸೆದುಕೊಂಡರೆ ಅದೃಷ್ಟವನ್ನು ಹೊಂದುತ್ತೀಯ. ನನ್ನಲ್ಲಿ ಎರಡು ಶಕ್ತಿಗಳಿವೆ, ಒಂದು ಮಾಯೆ, ಇನ್ನೊಂದು ಭಕ್ತಿ. ಯಾರು ನನ್ನ ಬಳಿ ಬರುತ್ತಾರೋ, ನನಗೆ ಶರಣಾಗಿ ನಮಸ್ಕರಿಸುತ್ತಾರೋ, ನನ್ನಲ್ಲೇ ಸಮರ್ಪಣೆ ಹೊಂದುತ್ತಾರೋ ಅವರನ್ನು ನಾನು ಕೇಳುತ್ತೇನೆ, ನಿನಗೆ ಏನು ಬೇಕು ಮಗು ಎಂದು. ಮಾಯೆ ಬೇಕೋ ಭಕ್ತಿ ಬೇಕೋ ಎಂದು. ಆಗ ನೀನು ಕೇಳುವೆ, ಬಾಬಾ ಎರಡರಲ್ಲೂ ಏನು ಅಂತರವಿದೆ ಎಂದು. ಮಗು, ಎರಡರಲ್ಲೂ ಒಂದೇ ಅಂತರವಿದೆ. ನೀನು ಕುಣಿಯುವುದಾದರೆ ಮಾಯೆಯನ್ನು ತೆಗೆದುಕೊಂಡು ಹೋಗು, ಅದೇ ನನ್ನ ಕುಣಿಸುವುದಾದರೆ ಭಕ್ತಿಯನ್ನು ತೆಗೆದುಕೊಂಡು ಹೋಗು. ಏಕೆಂದರೆ ಈ ಜೀವವೆನ್ನುವುದು ಯಾರ ವಶದಲ್ಲಿರುತ್ತದೋ ಅದರ ಹೆಸರೇ ಮಾಯೆ. ನಾನು ಯಾರ ವಶದಲ್ಲಿರುತ್ತೇನೋ ಹೆಸರೇ ಭಕ್ತಿ. ನನ್ನ ರಾಜ್ಯದಲ್ಲಿ ಸಮಸ್ತ ಜಗತ್ತು ಕುಣಿಯುತ್ತದೆ, ಅದೇ ನನ್ನ ಭಕ್ತನ ಭಕ್ತಿಯ ರಾಜ್ಯದಲ್ಲಿ ಸ್ವಯಂ ನಾನೇ ಕುಣಿಯುತ್ತೇನೆ. ಬಾಬಾ, ಅಷ್ಟೊಂದು ಎತ್ತರಕ್ಕೆ ನನ್ನನ್ನು ಏರಿಸಬೇಡ ತಂದೆ. ಈ ಭೂಮಿಯೇ ನನಗೆ ಗುರುತು ಸಿಗದಷ್ಟು ಎಣಿಸಲಾಗದಂತಹ ಸಂತೋಷವನ್ನು ನೀಡಬೇಡ ತಂದೆ. ಬೇರೆಯವರ ದುಃಖ ಕಂಡು ನಗುವಷ್ಟು. ಹಾಗೆ ನಿಶ್ಶಕ್ತ, ನಿರ್ಬಲ, ನಿಸ್ಸಹಾಯಕರ ಮೇಲೆ ಪ್ರಯೋಗ ಮಾಡುವಂತಹ ಶಕ್ತಿಯೂ ನನಗೆ ಬೇಡ ತಂದೆ. ಬೇರೆಯವರ ಉನ್ನತಿ ನೋಡಿ ಒಳ ಒಳಗೆ ಕುದಿಯುತ್ತಾ ಸಾಯುವ ಭಾವವೂ ಬೇಡ ತಂದೆ ನನಗೆ. ಅಹಂಕಾರ ಪಡುವಷ್ಟು ಜ್ಞಾನವೂ ಕೊಡಬೇಡ ಬಾಬಾ. ಜನರನ್ನು ವಂಚಿಸುವಂಥ ಚತುರತೆಯೂ ಬೇಡ ಬೇಡ ಬಾಬಾ ನನಗೆ. ಬಾಬಾ, ಯಾರೋ ಕೇಳಿದ ಪ್ರಶ್ನೆ, ಭಕ್ತಿ ಎಂದರೇನು? ಬಹಳ ಸುಂದರವಾದ ಉತ್ತರ, ಭಕ್ತಿಗೆ ಕೈಕಾಲುಗಳಿರುವುದಿಲ್ಲ. ಹಾಗಾಗಿದ್ದರೆ ಭಕ್ತಿಯನ್ನು ಅಂಗವಿಕಲರು ಮಾಡಲಾಗುತ್ತಿರಲಿಲ್ಲ. ಭಕ್ತಿ ಎಂದರೆ ಕಣ್ಣಲ್ಲ, ಹಾಗಾಗಿದ್ದರೆ ಕುರುಡರು ಭಕ್ತಿ ಮಾಡಲು ಆಗುತ್ತಿರಲಿಲ್ಲ. ಭಕ್ತಿ ಎನ್ನುವುದು ಕೇಳುವುದರಿಂದ ಹಾಗೂ ಹೇಳುವುದರಿಂದ ಆಗುವುದಿಲ್ಲ. ಹಾಗಾಗಿದ್ದರೆ ಕಿವುಡರು ಮೂಗರು ಮಾಡಲಾಗುತ್ತಿರಲಿಲ್ಲ. ಭಕ್ತಿ ಎನ್ನುವುದು ಸಂಪತ್ತು ಹಾಗೂ ಶಕ್ತಿಯೂ ಅಲ್ಲ. ಹಾಗಾಗಿದ್ದರೆ ಬಡವರು ನಿಸ್ಸಹಾಯಕರು ಭಕ್ತಿಯನ್ನ ಮಾಡಲಾಗುತ್ತಿರಲಿಲ್ಲ. ಮಗು, ಭಕ್ತಿ ಎನ್ನುವುದು ಕೇವಲ ಒಂದು ಶುದ್ಧ ಭಾವ, ಒಂದು ಅನುಭವ ಮಾತ್ರ. ಭಕ್ತಿ ಎಂದರೆ ಹೃದಯದಿಂದ ಮೂಡಿ ವಿಚಾರದಲ್ಲಿ ಹೊರಹೊಮ್ಮುತ್ತದೆ. ನಿನ್ನ ಪ್ರೇಮವೆನ್ನುವುದು ಕೂಡ ನನ್ನಲ್ಲಿ ಬೆಸೆದು ಸಂಬಂಧಗಳಲ್ಲಿ ಹೊರಹೊಮ್ಮುತ್ತದೆ. ಭಕ್ತಿ ಎನ್ನುವುದು ಶುದ್ಧ ಭಾವದ ಸತ್ಯಸಾಗರವಾಗಿದೆ ಕಂದ.
ನಾನು ನನ್ನ ಸೃಷ್ಟಿಯಲ್ಲಿ ಮನುಷ್ಯನನ್ನು ಸೃಷ್ಟಿಸಿದಾಗ ಅವನಿಗಾಗಿ ಎಲ್ಲ ವಸ್ತುಗಳನ್ನು ಕೊಟ್ಟಿದ್ದೆ. ಒಂದು ವಸ್ತು ಆ ಮನುಷ್ಯನ ಕೈಗಳಿಂದ ಕೆಳಗೆ ಬಿತ್ತು. ನಾನು ಅವನಿಗೆ ತಿಳಿಯದಂತೆ ನನ್ನ ಕಾಲುಗಳಿಂದ ಅದನ್ನು ಭೂಮಿಯಲ್ಲಿ ಮುಚ್ಚಿಟ್ಟೆ. ಮನುಷ್ಯನು ಹೋದ ಮೇಲೆ ನನ್ನನ್ನು ಗಮನಿಸುತ್ತಿದ್ದವರು ನನ್ನನ್ನು ಕೇಳಿದರು, ನೀವು ನಿಮ್ಮ ಚರಣಗಳ ಅಡಿಯಲ್ಲಿ ಏನು ಮುಚ್ಚಿಟ್ಟುಕೊಂಡಿರಿ ಎಂದು. ಆ ಮನುಷ್ಯ ಬೀಳಿಸಿಕೊಂಡ ವಸ್ತುವನ್ನ ಅವನಿಗೆ ಏಕೆ ಕೊಡಲಿಲ್ಲವೆಂದು. ಆಗ ನಾನು ಹೇಳಿದೆ, ನಾನು ನನ್ನ ಪಾದಗಳಲ್ಲಿ ಅವನು ಬೀಳಿಸಿಕೊಂಡು ಹೋದ ಶಾಂತಿಯನ್ನ ಮುಚ್ಚಿಟ್ಟುಕೊಂಡಿರುವೆ. ಮನುಷ್ಯ ಸದಾ ಇದಕ್ಕಾಗಿಯೇ ಹಂಬಲಿಸುತ್ತಲೇ ಇರುತ್ತಾನೆ. ಅವನು ಎಲ್ಲ ಜಾಗಗಳಲ್ಲೂ ಇದಕ್ಕಾಗಿ ಹುಡುಕಾಟ ನಡೆಸುತ್ತಲೇ ಇರುತ್ತಾನೆ. ಆದರೂ ಇದರ ಹುಡುಕಾಟದಲ್ಲಿ ಅವನು ಎಂದಿಗೂ ವೈಫಲ್ಯನಾಗೇ ಇರುತ್ತಾನೆ. ಕೊನೆಗೆ ಅವನಿಗೆ ಇದು ನನ್ನ ಚರಣಗಳಲ್ಲಿ ಬಂದಾಗಲೇ ಸಿಗುತ್ತದೆ. ಮನುಷ್ಯನ ಸ್ವಭಾವವೇ ಅದಾಗಿದೆ. ಅವನ ಸುಖದಲ್ಲಿ ಅವನಿಗೆ ನನ್ನ ನೆನಪಾಗುವುದಿಲ್ಲ, ಆದರೆ ಅವನ ಅತ್ಯಂತ ಕಷ್ಟದ ಸಮಯದಲ್ಲಿ ಅವನಿಗೆ ಮೊದಲು ನೆನಪಾಗುವುದೇ ನಾನು. ಮಗು, ನಾನು ಯಾರಿಗೆ ಸಂಪೂರ್ಣವಾಗಿ ಸಿಗುತ್ತೇನೆ ಎಂಬ ನನ್ನ ಭಕ್ತನೊಬ್ಬನ ಪ್ರಶ್ನೆಗೆ ಉತ್ತರವನ್ನು ಹೇಳುತ್ತೇನೆ, ಕೇಳು. ಧರ್ಮಾತ್ಮನಿಗೆ ಎಲ್ಲ ಸಮಯದಲ್ಲೂ, ಪಾಪಿಗೆ ಮೃತ್ಯುವಿನ ಸಮಯದಲ್ಲಿ, ಕಳ್ಳನಿಗೆ ಅವನು ಕಳ್ಳತನದ ವಸ್ತುವಿನೊಂದಿಗೆ ಸಿಕ್ಕಿ ಹಾಕಿಕೊಂಡಾಗ, ಹಾಗೆ ಬಡವನಿಗೆ ಅವನ ಹಸಿವಿನಲ್ಲಿ, ಶ್ರೀಮಂತನಿಗೆ ಅವನ ಅನಾರೋಗ್ಯದ ಸ್ಥಿತಿಯಲ್ಲಿ, ಜಿಪುಣನಿಗೆ ಅವನ ಹಣವನ್ನೆಲ್ಲ ಕಳೆದುಕೊಂಡಾಗ, ರೈತನಿಗೆ ವರ್ಷಧಾರೆಯಾಗದಿದ್ದಾಗ, ಪ್ರಯಾಣಿಕನಿಗೆ ರೈಲು ತಪ್ಪಿ ಹೋದಾಗ, ವ್ಯಾಪಾರಸ್ಥನಿಗೆ ನಷ್ಟವಾದಾಗ, ವಿದ್ಯಾರ್ಥಿಗೆ ಪರೀಕ್ಷೆಯಲ್ಲಿ ಅನುತ್ತೀರ್ಣನಾದಾಗ, ಮನುಷ್ಯನಿಗೆ ಇಂತಹ ವಿಪರೀತ ಪರಿಸ್ಥಿತಿಗಳನ್ನು ಎದುರಿಸುವಾಗಲೇ ನನ್ನ ನೆನಪು ಬರುತ್ತದೆ. ಆಗಲೇ ನಾನು ಅವರಿಗೆ ಸಿಗುತ್ತೇನೆ. ಮನುಷ್ಯ ದುಃಖದಲ್ಲಿ ನನ್ನನ್ನು ಸದಾ ನೆನೆಸುತ್ತಾನೆ, ಸುಖದಲ್ಲಿ ನನ್ನನ್ನು ಮರೆತೇ ಬಿಡುತ್ತಾನೆ. ಅದೇ ಸುಖದಲ್ಲೂ ಕೂಡ ನನ್ನನ್ನು ಯಾರು ಶ್ರದ್ಧಾಪೂರ್ವಕ ಭಾವದೊಂದಿಗೆ ನನ್ನನ್ನು ನೆನೆಯುತ್ತಾರೋ ಅವರಿಗೆ ದುಃಖ ಎಂದಿಗೂ ಬಾಧಿಸುವುದಿಲ್ಲ ಕಂದ. ಎಲ್ಲ ಬಾಗಿಲುಗಳು ಮುಚ್ಚಿದರೇನು, ಒಂದು ಬಾಗಿಲು ತೆರೆದೇ ಇರುತ್ತದೆ, ಅದೇ ನನ್ನ ಬಾಗಿಲು. ಭರವಸೆ ನನ್ನಲ್ಲಿಡು, ಜಗತ್ತಿನ ಮೇಲಲ್ಲ. ಒಮ್ಮೆ ನಾನು ಬಾಬಾನಲ್ಲಿ ಈ ರೀತಿಯಾಗಿ ಕೇಳಿದೆ, ಅಪರಾಧಿ ನಾನಾಗಿರುವೆ ಎಂದು. ಅದಕ್ಕೆ ಬಾಬಾ ಹೇಳುತ್ತಾರೆ, ಕ್ಷಮಿಸಿ ಬಿಡುವೆನು ನಿನ್ನ ಎಂದು. ನಾನು ಮತ್ತೆ ಹೇಳಿದೆ, ನಾನು ತೊಂದರೆಯಲ್ಲಿರುವೆ ಎಂದು. ಬಾಬಾ ಆಗ ಹೇಳಿದರು, ಕಾಪಾಡುವೆ ನಾನು ನಿನ್ನನ್ನ ಎಂದು. ನಾನು ಮತ್ತೆ ಹೇಳಿದೆ, ನಾನು ಒಂಟಿಯಾಗಿರುವೆ ಎಂದು. ಬಾಬಾ ಮತ್ತೆ ಹೇಳಿದರು, ಯಾವಾಗಲೂ ನಿನ್ನ ಜೊತೆ ನಾನಿದ್ದೇನೆ ಎಂದು. ನಾನು ಮತ್ತೆ ಹೇಳಿದೆ, ಎದೆಗುಂದಿರುವೆ ನಾನು ಎಂದು. ಬಾಬಾ ಹೇಳಿದರು, ತಲೆ ಎತ್ತಿ ನೋಡು, ನಿನ್ನ ಸುತ್ತ ಮುತ್ತ ಎಲ್ಲ ಸಮಯದಲ್ಲೂ ನಿನ್ನ ಜೊತೆ ನಾನೇ ಇರುವೆ ಎಂದು. ನಾವೆಲ್ಲರೂ ಎಂದಿಗೂ ಈ ಪ್ರಾರ್ಥನೆಯನ್ನ ಮಾಡೋಣ ಸ್ನೇಹಿತರೆ. ನಾವೆಲ್ಲರೂ ಬಾಬಾರವರಲ್ಲಿ ಶುದ್ಧವಾದ ನಂಬಿಕೆಯ ಭಾವವನ್ನು ಹೊಂದಿ ಈ ರೀತಿಯ ಪ್ರಾರ್ಥನೆಯನ್ನ ದಿನನಿತ್ಯ ಮಾಡುತ್ತಲೇ ಇರಬೇಕು. ಹೇ ಸಾಯಿ, ಯಾವುದೇ ಸಮಯದಲ್ಲಾದರೂ ನಾನು ನಿನ್ನ ಬೆರಳನ್ನು ಹಿಡಿಯಲು ಮರೆತರೂ ಕೂಡ ನೀವು ನನ್ನ ಬೆರಳು ಹಿಡಿದು ನಡೆಯುವುದನ್ನು ಎಂದಿಗೂ ಮರೆಯಬೇಡಿ. ಹಾಗೆ ನೀವು ನನ್ನ ಜೊತೆ ಇರಿ, ಹಾಗೆ ನಿರಂತರವಾಗಿ ನೀವು ಜೊತೆಗೆ ಸಾಗಿರಿ ಎಂದು ಹೇಳುವುದನ್ನು ಮರೆತಾಗ ಕೂಡ ಆಗಲೂ ನೀವು ಸ್ವಯಂ ನನ್ನ ಜೊತೆ ನಡೆಯುವುದನ್ನು ಎಂದಿಗೂ ಮರೆಯಬೇಡಿ ಬಾಬಾ ಎಂದು ಹೇಳುವ ಪ್ರಾರ್ಥನೆಯನ್ನಂತೂ ದಿನನಿತ್ಯ ನೀವು ಮಾಡುತ್ತಲೇ ಇರಿ ಸ್ನೇಹಿತರೆ.
ನಮ್ಮ ಪ್ರೀತಿಪೂರ್ವಕವಾದ ಪ್ರಾರ್ಥನೆ ಯಾವ ಭಾವವನ್ನು ಹೊಂದಿರುತ್ತೋ ಅದೇ ರೀತಿಯ ಫಲವನ್ನು ನಾವು ಕಾಣುತ್ತೇವೆ. ಒಳ್ಳೆಯ ಕರ್ಮಗಳನ್ನು ಮಾಡೋಣ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಳ್ಳೋಣ, ಒಳ್ಳೆಯ ಉದ್ದೇಶವನ್ನು ಹೊಂದೋಣ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡೋಣ. ಒಳ್ಳೆಯ ಕರ್ಮಗಳೊಂದಿಗೆ ನಮ್ಮ ಜೀವನವನ್ನು ಉದ್ಧಾರದ ಹಾದಿಯತ್ತ ಒಯ್ಯೋಣ. ಆಗ ನಮ್ಮ ಕೈಗಳು ಬಾಬಾನ ಕೈಗಳಲ್ಲಿ ಸದಾ ಇರುತ್ತವೆ ಎನ್ನುವ ನಂಬಿಕೆಯೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾ ಮತ್ತು ಭಕ್ತರ ನಡುವಿನ ಈ ಚರ್ಚೆಯ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.